ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ವೆಂಕಟೇಶ್. ಇವತ್ತಿನ ಸಂಚಿಕೆಯಲ್ಲಿ ಏನಪ್ಪಾ ಅಂತೀರಾ? ಬೆಂಗಳೂರಿನ ಯಲಹಂಕ ವಾಯುಪಡೆ ನಿಲ್ದಾಣದಲ್ಲಿ ಫೆಬ್ರವರಿ 10ರಿಂದ 14ರವರೆಗೆ ನಡೆಯಲಿರುವ ಏರ್ ಇಂಡಿಯಾ 2025 ವೈಮಾನಿಕ ಪ್ರದರ್ಶನವನ್ನು ರಷ್ಯಾದ ಅತ್ಯಂತ ಮುಂದುವರೆದ ಮಿಲಿಟರಿ ಆಸ್ತಿಗಳಲ್ಲಿ ಒಂದಾದ SU-570E ಐದನೇ ತಲೆಮಾರಿನ ಸ್ಟೆಲ್ತ್ ಫೈಟರ್ ಅನ್ನು ಪ್ರದರ್ಶಿಸಲು ಸಜ್ಜಾಗಿದೆ. ಬೆಂಗಳೂರಿನ ಏರ್ ಇಂಡಿಯಾದಲ್ಲಿ ಭಾರತ ಪೂರ್ಣ ಪ್ರಮಾಣದ ಸುಧಾರಿತ ವಿಮಾನ ಮಾದರಿಯನ್ನು ಅನಾವರಣಗೊಳಿಸಿತ್ತು. ಭಾರತವು ಏರ್ ಇಂಡಿಯಾ 2025ರಲ್ಲಿ ಅಡ್ವಾನ್ಸ್ ಮೀಡಿಯಂ ಕಾಂಬ್ಯಾಟ್ ಏರ್ಕ್ರಾಫ್ಟ್ AMCA ಅನ್ನು ಪೂರ್ಣ ಪ್ರಮಾಣದ ಇಂಜಿನಿಯರಿಂಗ್ ಮಾದರಿಯನ್ನು ಅನಾವರಣಗೊಳಿಸಿತ್ತು. AMCA ಭಾರತೀಯ ವಾಯುಪಡೆ IAF ಅಗತ್ಯಗಳನ್ನು ಪೂರೈಸಲು ವಿನ್ಯಾಸಗೊಳಿಸಲಾದ ಅವಳಿ ಇಂಜಿನ್ ಬಹು ಪಾತ್ರ ರಹಸ್ಯ ಯುದ್ಧ ವಿಮಾನವಾಗಿದೆ. ಏರ್ ಇಂಡಿಯಾ 2025 ಅಮೆರಿಕದ ರಕ್ಷಣಾ ವಿಮಾನಗಳು ಮತ್ತು ಉಪಕರಣಗಳನ್ನು ಪ್ರದರ್ಶಿಸಲು ಮತ್ತು ಅಂತಿಮವಾಗಿ ಇತರ ರಾಷ್ಟ್ರಗಳೊಂದಿಗೆ ನಮ್ಮ ಹೊಂದಾಣಿಕೆ ಮತ್ತು ಪರಸ್ಪರ ಕಾರ್ಯಸಾಧ್ಯತೆಗೆ ಕೊಡುಗೆ ನೀಡಲು ಸೂಕ್ತ ವೇದಿಕೆಯಾಗಿದೆ ಎಂದು ಜನರಲ್ ಶೆಂಡರ್ ಈ ಪಾಲುದಾರಿಕೆಯ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ. ಏರ್ ಇಂಡಿಯಾ 2025ರ ವೀಕ್ಷಕರು F-16 ಮತ್ತು F-35 fighter ಜೆಟ್ಗಳು, KC-135 ಸ್ಟ್ರಾಟೋಟ್ಯಾಂಕರ್ ಮತ್ತು E-1 bomber ಸೇರಿದಂತೆ ಅಮೆರಿಕದ ಮುಂದುವರೆದ ರಕ್ಷಣಾ ತಜ್ಞರ ಪ್ರದರ್ಶನವನ್ನು ವೀಕ್ಷಿಸಬಹುದು. ಈ ಬಾರಿ ನಮ್ಮ ಭಾರತ ದೇಶ ವಾಯುಪಡೆ ಶಕ್ತಿಶಾಲಿ ವೈಭವವನ್ನು ಕಣ್ಣು ತುಂಬಿಕೊಳ್ಳಬಹುದು. ಎಲ್ಲ ದೇಶಗಳಿಗೆ ಮೈಂಡ್ ಸ್ಟ್ರೋಕ್ ಕೊಡುವಂಥ ದೃಶ್ಯಾವಳಿ ಎದುರಾಗುತ್ತದೆ.
ಇಲ್ಲಿ ಇಲ್ಲಿ.